ಆಗಿದೆ. ಸೊ ತಮಗೆ ಇನ್ನೊಂದು ಸಲ ಹೇಳಬೇಕಾಗಿತ್ತಂದರೆ, ನಾವು ಜನರಲ್ಲಿ ಈಗಾಗಲೇ ಒಂದು 10 ದಿವಸದಿಂದ 10-12 ದಿವಸದಿಂದ ಮಾರ್ಕ್ ಮಾಡಿದ್ದೀವಿ. ಜನರ ಸಹಕಾರ ಅವರೇ ತಾವಾಗೇ ಮುಂದೆ ಬಂದು, ನಾನು ಚಿಕ್ಕಬಳ್ಳಾಪುರ ಜನರ ಆಮೇಲೆ ಈ MG ರಸ್ತೆಯಲ್ಲಿ ಇರುವಂಥ ಎಲ್ಲ ವ್ಯಾಪಾರಸ್ಥರು, ಮಳಿಗೆಗಳ ಮಾಲೀಕರುಗಳಿಗೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ತಾವಾಗೇ ಮುಂದೆ ಬಂದು ಅವರೇ ಸ್ವಂತವಾಗಿ ಕಟ್ಟಡಗಳನ್ನು ತೆರವು ಮಾಡಿಕೊಳ್ತಾ ಇದ್ದಾರೆ. ಅವರಿಗೆ ಮತ್ತೊಂದು ಸಲ ಧನ್ಯವಾದ ಹೇಳ್ತೀನಿ. ಹಾಗೆ ಈ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಚುನಾಯಿತ ಪ್ರತಿನಿಧಿಗಳು, ಮಾನ್ಯ ಸಂಸದರಾಗಲಿ, ಮಾನ್ಯ ಜಿಲ್ಲಾ ಮಂತ್ರಿಗಳಾಗಲಿ ಹಾಗೂ ಈ ತಾಲೂಕಿನ ಚಿಕ್ಕಬಳ್ಳಾಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶಾಸಕರಲ್ಲಿ ಎಲ್ಲರೂ ತಾವು ಸಹಕಾರ ನೀಡಿದ್ದಾರೆ. ನಮ್ಮ ಎಲ್ಲ ಸಹಕಾರ ಇದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಅವರಿಗೆ ಮಾಹಿತಿ ನೀಡಿದ್ದೇವೆ. ನಾಳೆಯಿಂದ ಸ್ವಲ್ಪ ಅಂದರೆ ತೀವ್ರಗತಿಯ ತೆರವುಗೊಳಿಸುವಂಥ ನಾವು ನಮ್ಮ ಗುರಿ ಇಟ್ಕೊಂಡಿದ್ದೀವಿ. ನಾಳೆ ಬೆಳಗ್ಗಿನಿಂದ ಸ್ಟಾರ್ಟ್ ಮಾಡ್ತೀವಿ. ನಾಳೆ ತಮ್ಗೆ ಹೇಳೋದಾದರೆ, ಎಲ್ಲಿ ನಮ್ಮ ಸರ್ಕಾರಿ ಕಟ್ಟಡಗಳು ಎಲ್ಲಿ ಅತಿಕ್ರಮಣಗೊಂಡಿದೆ ನಾಳೆ ತೆರವು ಮಾಡಿಸ್ತೀವಿ. ಉಳಿದೆಲ್ಲ ಏನು ಖಾಸಗಿ ಕಟ್ಟಡಗಳು ತಾವಾಗೇ ಮಾಲೀಕರುಗಳು ನಮಗೆ ವಿನಂತಿ ಮಾಡಿದರೆ ಒಂದು ವಾರ 10 ಡೇಸ್ ಸಮಯ ಕೊಡಿ ಸರ್, ನಾವಾಗೇ ತೆರವು ಮಾಡಿಕೊಡ್ತೀವಿ, ನಿಮ್ಮ ಇಲಾಖೆಗೆ ಸಹಕಾರ ನೀಡ್ತೇವೆ. ನಾವು ಕೂಡ ಪಟ್ಟಣದ ಅಭಿವೃದ್ಧಿ, ಈ ಹೆದ್ದಾರಿಗೆ ಒಂದು ಒಳ್ಳೆ ಗುಣಮಟ್ಟದ ರಸ್ತೆ ನಿರ್ಮಾಣಕ್ಕಾಗಿ ನಾವು ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂಥ ಅನೇಕ ವರ್ಷಗಳಿಂದ ಈ ರಸ್ತೆಗೆ ನಾವು ಕಾಯ್ತಾ ಇದ್ದೀವಿ, ನಾವಾಗೇ ಸಹಕಾರ ನೀಡ್ತೀವಿ ಅಂತ ಹೇಳಿದ್ದಕ್ಕೆ ಅವರಿಗೆ ಮತ್ತೊಂದು ಸಲ ತಮ್ಮ ಮೂಲಕ ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಒಂದು ವೇಳೆ.
ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡು, ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡು, ಜಿಲ್ಲಾ ಮುಖ್ಯ ರಸ್ತೆಗೆ ಹೊಂದಿಕೊಂಡು ಯಾರೇ ತಮ್ಮ ವಸತಿ ಕಟ್ಟಡಗಳಾಗಲಿ ವಾಣಿಜ್ಯ ಕಟ್ಟಡಗಳಾಗಲಿ ನಿರ್ಮಾಣಕ್ಕಾಗಿ ಅವರು ತಮ್ಮ ಸ್ಥಳೀಯ ಸಂಸ್ಥೆಗಳಿಗೆ ಹೋಗ್ತಾರೆ. ಆ ಸ್ಥಳೀಯ ಸಂಸ್ಥೆಯವರು ಕಟ್ಟಡಕ್ಕಾಗಿ ಅನುಮತಿ ನೀಡ್ತಾರೆ. ಅದರ ಜೊತೆ ಕಟ್ಟಡದ ಅನುಮತಿ ಎಷ್ಟು ಅವಶ್ಯಕತೆ ಇದೆಯೋ ಅದಕ್ಕಿಂತ ಮುಖ್ಯವಾಗಿ ಆಯಾ ರಸ್ತೆಯ ಮಾಲೀಕರು, ಅಂದರೆ ರಾಜ್ಯ ಹೆದ್ದಾರಿ, ಜಿಲ್ಲಾ ಮುಖ್ಯ ರಸ್ತೆ ಆದರೆ ಲೋಕೋಪಯೋಗಿ ಇಲಾಖೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಆದರೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಿಂದ ಆಕ್ಷೇಪಣಾ ರಹಿತ ಪ್ರಮಾಣ ಪತ್ರ ಪಡೆಯುವ ಅತ್ಯವಶ್ಯಕವಾಗಿದೆ. ಏನು ಅಂತಂದರೆ, ನಾವು ಯಾವುದೇ ಅಬ್ಜೆಕ್ಷನ್ ಮಾಡಲ್ಲ, ಆದರೆ ಅವರಿಗೆ ನಾವು ಮಾರ್ಗದರ್ಶನ ಕೊಡ್ತೀವಿ. ನಮ್ಮ ಮಧ್ಯರೇಖೆಯಿಂದ ಬಿಲ್ಡಿಂಗ್ ಲೇನ್ ಯಾವುದು, ಕಂಟ್ರೋಲ್ ಲೇನ್ ಯಾವುದು ಅಂತ ಹೇಳ್ತೀವಿ. ಸೊ ಹೀಗಾಗಿ ಅವರಿಗೆ ನಮ್ಮ NOC ಪಡೆಯಲಾರ್ದೇ ಅವರಿಗೆ ಗೊತ್ತಾಗೋದಿಲ್ಲ. ಕೆಲವೊಂದು ಇಂಥ ಕಟ್ಟಡಗಳು ಕಟ್ಟಡ ವ್ಯವಸ್ಥೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಆ ಇದರಲ್ಲಿ ಉಲ್ಲಂಘನೆ ಇದೆ, ಅಂಥ ಕಟ್ಟಡಗಳು ಮಾತ್ರ ನಾವು ತೆರವು ಮಾಡ್ತೀವಿ. ತೆರವು ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ, ವಿನಂತಿ ಮಾಡ್ತೀವಿ.
ಸರ್, ಎಷ್ಟು ನೋಟಿಸ್ ಇಶ್ಯೂ
ಭೂ ಸ್ವಾಧೀನಕ್ಕೆ ಏನಾದರೂ ಬೇಕಾಗಿತ್ತಂದ್ರೆ ನಾನು ನೋಟಿಸ್ ಕೊಡ್ತೀನಿ, ಆದರೆ ತೆರವಕ್ಕೆ ನೋಟಿಸ್ ಕೊಡಲ್ಲ.
ಕೆಲವರು ಏನಾದ್ರು ಆಕ್ಷೇಪಣೆ ಮಾಡಿದ್ರೆ ಅಥವಾ
ಇಲ್ಲ, ಯಾರೊಬ್ಬರು ಇಲ್ಲಿವರೆಗೆ ಆಕ್ಷೇಪಣೆ ಮಾಡಿಲ್ಲ. ಅದನ್ನೇ ಫಸ್ಟಿಗೆ ಹೇಳಿದ್ದೀನಿ ನಾನು. ಚಿಕ್ಕಬಳ್ಳಾಪುರ ಪಟ್ಟಣದ ಎಲ್ಲ ವ್ಯಾಪಾರಸ್ಥರ, ಪಟ್ಟಣದ ಮಾಲೀಕರುಗಳಿಗೆ ತುಂಬ ಧನ್ಯವಾದ ಹೇಳ್ತೀನಿ ಅಂತ ಆ ಕಾರಣಕ್ಕೆ.
ಅಂದ್ರೆ
ಇಲ್ಲ, ವಿರೋಧ ಅನಿಸಿಲ್ಲ. ಯಾರೊಬ್ಬರು ಒಬ್ಬ ವ್ಯಕ್ತಿ ಕೂಡ ಇಲ್ಲಿವರೆಗೆ ವಿರೋಧ ಮಾಡಿಲ್ಲ. ಅನೇಕ ದಿವಸಗಳಿಂದ ನಮ್ಮ ಕಚೇರಿಗೆ ಬಂದು ನಮ್ಮ ದೂರವಾಣಿ ಮುಖಾಂತರ ಅನೇಕ ಪತ್ರಕರ್ತರು ಸಹ ಕೇಳಿದಿರಿ, ಮಾಲೀಕರು ಸಹ ಕೇಳಿದಿರಿ, ಯಾವತ್ತು ಸ್ಟಾರ್ಟ್ ಆಗಬೇಕಾಗಿದೆ ಸರ್, ತೆರವು ನಾವೇ ಮಾಡ್ಕೊಳ್ತೀವಿ ಅಂತ ಸರ್ಕಾರ.
ಸರ್, ಒಟ್ಟಾರೆ ನಾಳೆ
ಇಲ್ಲಿ ಪ್ರಾರಂಭ
ಎಲ್ಲೋನ?
ಮತ್ತೊಂದು ಹೇಳ್ತೀನಿ, ನಾಳೆಯಿಂದ ನಾವು MG ರಸ್ತೆಯಲ್ಲಿ ಶಿಡ್ಲಘಟ್ಟ ಸರ್ಕಲ್ನಿಂದ ಗೌರಿಬಿದನೂರು ರಸ್ತೆಯಲ್ಲಿ ಸರ್ಕಾರಿ ಕಟ್ಟಡದ ಅತಿಕ್ರಮಣ ಕಂಡು ಬಂದಂತ ಆ ರಸ್ತೆಯನ್ನು ನಾಳೆ ನಾವು ಅತಿಕ್ರಮಣ ಮಾಡ್ತೀವಿ. ಉಳಿದಿದ್ದು ಖಾಸಗಿ ಅವ್ರ ಮಾಲೀಕರುಗಳು ತಾವಾಗಿ ತಾವು ತೆರವುಗೊಳಿಸ್ತಾ ಇದ್ದಾರೆ.
ಸರ್, ಮುಂದೆ ರೈಲ್ವೆ ಬರುತ್ತೆ, ಅದರ ಬಗ್ಗೆ ಯಾವ ಥರ?
ಸರ್, ಈಗ.